ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ? ಎಲ್ರದ್ದು ಊಟ ಆಯಿತಾ? ನೋಡಿ, ನನ್ನ ಮಗ ಇವಾಗ ಅಡುಗೆ ಮಾಡ್ತಾ ಇದ್ದಾನೆ, ನಾವು ಊಟ ಮಾಡಬೇಕು. ಇನ್ನು ನನಗೆ ಕಮೆಂಟ್ ಹಾಕ್ತಾರೆ ಕೆಲವರು, ನೀನೇ ಹಿಂಗೆ, ನಿನ್ನ ಮಕ್ಳಿನ್ನ ಹೆಂಗೋ ಅಂತ. ನೋಡ್ರಪ್ಪ, ಉದಾಹರಣೆ ಕೊಟ್ಟು ತೋರಿಸ್ತಾ ಇದ್ದೀನಿ ನನ್ನ ಮಕ್ಳು ಹೆಂಗೆ ಅಂತ. ಏನು ಕಮೆಂಟ್ ಹಾಕ್ತೀರಪ್ಪ? ಹಾಂ, ಉತ್ತರ ಸಿಕ್ತಪ್ಪ ನಿಮಗೆ? ನಿನ್ನ ಮಕ್ಳಿನ್ನ ಹೆಂಗೆ, ನಿನ್ನ ಮಕ್ಳಿನ್ನ ಹೆಂಗೆ ಅಂತ ತುಂಬ ಕಮೆಂಟ್ ಬರ್ತಿತ್ತು. ನೋಡಪ್ಪ, ನನ್ನ ಮಕ್ಳು ಹಿಂಗೆ. ಒಬ್ಬ ಆಚೆಲಿ ಕೆಲಸ ಮಾಡ್ತಾ ಇದ್ದಾನೆ, ಬಟ್ಟೆ ಒಣಗಾಕ್ತಾ ಇದ್ದಾನೆ, ಒಬ್ಬ ಮುದ್ದೆ ಮಾಡ್ತಾ ಇದ್ದಾನೆ. ಓಕೆನಾ? ಹಾಗೆಯೇ ನಾನು ಎಷ್ಟು ಓಪನ್ ಆಗಿ ನೋಡಪ್ಪ ನನ್ನ ಮಕ್ಳು ಹಿಂಗೆ ಅಂತ ಹೇಳ್ತಾ ಇದ್ದೀನಿ. ನೀವು ಕಮೆಂಟ್ ಹಾಕಿದ್ದೀರಲ್ವ ಕೆಲವರು, ನೀವು ನಿಮ್ಮ ಮಕ್ಳು ಹೆಂಗೆ ಅಂತ ನೀವು ಇದೇ ಥರ ಉದಾಹರಣೆ ಕೊಟ್ಟು ಒಂದು ವಿಡಿಯೋ ಮಾಡಿಕೊಟ್ಬಿಟ್ರೆ ನಾನು ನೋಡಿ ತುಂಬ ಖುಷಿ ಪಟ್ಬಿಡ್ತೀನಿ. ಓಕೆ, ಇನ್ನು ನನ್ನ ಮಗನ ಜೊತೆ ಹೋದ ಹುಡುಗರ್ಗೆ ಹೇಳ್ತೀನಿ, ಯಾಕ್ರಪ್ಪ ನನ್ನ ಮಗನ ಆಡ್ಕೊಂತೀರಾ? ನೀನು ಮುದ್ದೆ ಮಾಡ್ತೀಯ, ನೀನು ಸಾರು ಮಾಡ್ತೀಯ, ನೀನು ಪಾತ್ರೆ ತೊಳಿತೀಯ ಅಂತ ಯಾಕೆ ಆಡ್ಕೊತೀರಾ? ನೀವು ಒಂದು ದಿವಸ ನಿಮ್ಮ ಅಮ್ಮನಿಗೋಗಿ ಅಡುಗೆ ಮಾಡಿಕೊಡಿ, ಪಾತ್ರೆ ತೊಳ್ಕೊಡಿ, ಊಟ ಹಾಕ್ಕೊಡಿ, ಊಟ ತಿನ್ನಿಸಿ. ಆವಾಗ ನೋಡಿ ನಿಮ್ಮ ಅಮ್ಮ ಎಷ್ಟು ಖುಷಿ ಪಡ್ತಾರಂತ. ನೀವಂತೂ ಮಾಡಲ್ಲ, ಮಾಡೋ ಮಕ್ಳಿಗೆ ಯಾಕೆ ಮನಸ್ಸು ನೋಯಿಸ್ತೀರಾ? ಯಾಕೆ ಮನಸ್ಸು ಹೊಡಿತೀರಾ? ದಯವಿಟ್ಟು ನನ್ನ ಮಗಂಗೆ ಯಾರೂ ಕೇಳಿ ಅವಮಾನ ಮಾಡಬೇಡಿ, ನೀನು ಅದು ಮಾಡ್ತೀಯಾ ಇದು ಮಾಡ್ತೀಯ ಅಂತ, ಆಯಿತಾ? ನೀವೊಂದು ದಿವಸ ಮಾಡಿ ತೋರಿಸಿ, ಆವಾಗ ಒಪ್ಕೋಬೋದು. ಇನ್ನು ನನ್ನ ಮಗ ಒಬ್ಬರಿಂದ 10 ಜನಕ್ಕಾಗೋವಷ್ಟು ಮುದ್ದೆ ಅವನೊಬ್ಬನೇ ಮಾಡ್ತಾನೆ ಫ್ರೆಂಡ್ಸ್. ಆದರೆ ಕಳ್ಳನ ಮಗ ಮುದ್ದೆ ಕಟ್ಟುವಾಗ ಸಣ್ಣ ಸಣ್ಣ ಕಟ್ಟಲ್ಲ, ಒಂದು ಮುದ್ದೆ ಇಬ್ಬರು ತಿನ್ನಬೇಕು, ದೊಡ್ಡ ದೊಡ್ಡದ ಕಟ್ ಮಾಡಾಕ್ಬಿಡ್ತಾನೆ. ನೋಡಿ, ನಾವು 4 ಜನ ಇರೋದು, 4 ಜನಕ್ಕೆ 2 ಮುದ್ದೆ ಮಾಡಿದ್ದಾನೆ, ಇಬ್ಬರು ಅರ್ಧ ಅರ್ಧ ಹಾಕೋಬೇಕು ಅಂತ. ಬಾರಮ್ಮ, ಮುರ್ದೆ ತಿನ್ನೋದಲ್ವಾ, ಹಂಗೆ ಮುರ್ದು ಹಾಕೊಂಡು ತಿಂದ್ರಾಯ್ತು, ಇಬ್ಬರು ಅರ್ಧ ಅರ್ಧ ಮಾಡ್ಕೊಂಡು ಅದನ್ನೇನು ಒಂದೊಂದೇ ಕಟ್ಟೋದಂತ ಸೋಂಬೇರಿ ಪಡ್ತಾನೆ. ಬಟ್ ಅವನೇ ನೀರು ಹಾಕಿ, ಅವನೇ ಹಸಿಟ್ಟು ಹಾಕಿ, ಅವನೇ ಅಳತೆ ಮಾಡಿ, ಅವನೇ ಕುದಿ ಹಾಕಿ, ಅವನೇ ತಿರುವಿ, ಅವನೇ ಮುದ್ದೆ ಕಟ್ತಾನೆ. ತುಂಬ ಅಚ್ಚುಕಟ್ಟಾಗೆ ಒಬ್ಬರಿಂದ 10 ಜನ ನೆಮ್ಮದಿಯಾಗಿ ಊಟ ಮಾಡ್ಬೋದು. ಇನ್ನು ಕೆಲವರು ದೊಡ್ಡ ದೊಡ್ಡವ್ರಿಗೆ ಬರಲ್ಲ ಮುದ್ದೆ ಮಾಡೋಕ್ಕೆ, ಹೆಣ್ಮಕ್ಳುಗಳಿಗೆ, ಮದುವೆ ಆಗಿರೋರ್ಗೂ ಬರಲ್ಲ. ನೋಡಿ, ನನ್ನ ಮಗ ಇಷ್ಟು ನೀಟಾಗಿ ಮಾಡ್ತಾನೆ. ಇನ್ನು ಇವಾಗ SLC ಓದ್ತಾ ಇರೋದ್ರಿಂದ ಜಾಸ್ತಿ ಓದ್ಕೊಳ್ಳೋದು, ಬರ್ಕೊಳ್ಳೋದು, ಹೋಮ್ವರ್ಕ್ಗಳು, ಕ್ಲಾಸ್ ವರ್ಕ್ಗಳು, ರೀಡಿಂಗ್ ವರ್ಕು, ರೈಟಿಂಗ್ ವರ್ಕು ತುಂಬ ಕೊಡ್ತಿದ್ದಾರೆ. ಪ್ರಾಜೆಕ್ಟ್ ಮಾಡೋದೆಲ್ಲ ನೋಡಿ SLC ನಾನು ಅಂತ ತೋರಿಸ್ತಾ ಇದ್ದಾನೆ. ಇನ್ನೊಂದು 5-6 ತಿಂಗಳು ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ, ಅವನಿಗೂ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲ, ಅವನಿಗೆ ಜಾಸ್ತಿನೇ ಕಷ್ಟ ಆಗುತ್ತೆ. ಏಕೆಂದರೆ ಟ್ಯೂಷನ್ನು, ಕ್ಲಾಸು, ಮನೆ ಕೆಲಸ ಮತ್ತು ಬರೆಯೋದು ಓದೋದೆಲ್ಲ ಮಾಡಬೇಕು. ಇನ್ನೊಂದು 5-6 ತಿಂಗಳು ಎಷ್ಟು ಬೇಗ ಮುಗಿಯುತ್ತೋ ನನಗೆ, ಒಂದು ಆನೆ ಬಲ ಬಂದಂಗೆ ನನ್ನ ಮಗಂದು SLC ಮುಗಿದ್ರೆ. ಯಾಕೆಂದರೆ ಮನೆ ಕೆಲಸದಲ್ಲಿ ತುಂಬ ಹೆಲ್ಪ್ ಮಾಡ್ತಾನೆ, ಎಲ್ಲ ಕೆಲಸನೂ ಕಲ್ತವನೆ. ಬಟ್ಟೆ ಒಗೆಯೋದ್ರಿಂದ ಹಿಡ್ದು, ಪಾತ್ರೆ ತೊಳೆಯೋದ್ರಿಂದ ಹಿಡ್ದು, ಮನೆ ತೊಳೆಯೋದ್ರಿಂದ ಹಿಡ್ದು, ಅಡುಗೆ ಮಾಡೋದ್ರಿಂದ ಹಿಡ್ದು, ಆಯಿತಾ? ನಾವು ಹೆಂಗಿರ್ತೀವೋ ನಮ್ಮ ಮಕ್ಳು ಹಂಗೆ. ಉತ್ತಮ ಉದಾಹರಣೆ ಇದೇನೆ. ದಯವಿಟ್ಟು ಅನ್ನೋರು ನಿಮ್ಮ ಮಕ್ಳ ಬಗ್ಗೆ ಯೋಚನೆ ಮಾಡಿ, ನನ್ನ ಮಕ್ಳ ಬಗ್ಗೆ ಯೋಚನೆ ಮಾಡಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಟಾಟಾ, ಬಾಯ್.